ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರಿಗೆ ಶಿಡ್ಲಘಟ್ಟದಲ್ಲಿ ಅದ್ದೂರಿ ಸ್ವಾಗತ. ಶಿಡ್ಲಘಟ್ಟದಲ್ಲಿ ಕಾರ್ಯಕರ್ತರೊಂದಿಗೆ ಮೆರವಣಿಗೆ, ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಸನ್ಮಾನ. ಬಿಜೆಪಿಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದ ಸಿಕಲ್ ರಾಮಚಂದ್ರೇಗೌಡರಿಗೆ ಅವರ ಸ್ವಕ್ಷೇತ್ರ ಶಿಡ್ಲಘಟ್ಟದಲ್ಲಿ ಅದ್ದೂರಿ ಸ್ವಾಗತ ನೀಡಿ ಮೆರವಣಿಗೆ ನಡೆಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮದೊಂದಿಗೆ ಅಭಿನಂದಿಸಲಾಯಿತು. ಶಿಡ್ಲಘಟ್ಟದ ಗಡಿಭಾಗ ಹಂಡಿಗನಾಳ ಕ್ರಾಸ್ನಲ್ಲಿ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರನ್ನ ಬಿಜೆಪಿಯ ನೂರಾರು ಕಾರ್ಯಕರ್ತರು ಸಂಭ್ರಮ ಸಡಗರದಿಂದ ಬರಮಾಡಿಕೊಂಡರು. ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸ್ವಾಗತಿಸಿದರು. ನಂತರ ಸಾರಿಗೆ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದ ಮೂಲಕ ಬಿಜೆಪಿ ಸೇವಾಸೌಧ ಕಚೇರಿಯವರೆಗೆ ಮೆರವಣಿಗೆ ನಡೆಸಿದರು. ಮೊದಲಿಗೆ ಶಿಡ್ಲಘಟ್ಟ ಹೊರವಲಯದ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ನಂತರ ಕೋಟೆ ಆಂಜನೇಯ ಸ್ವಾಮಿ, ವಾಸವಿ ರಸ್ತೆಯ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಸಿಕಲ್ ರಾಮಚಂದ್ರೇಗೌಡ, ಯಾವುದೇ ಸ್ವಾರ್ಥವಿಲ್ಲದೆ ತನು ಮನ ಧನ ಅರ್ಪಿಸಿ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದ ಅನೇಕರಿದ್ದಾರೆ. ನಾನಾ ಕಾರಣಗಳಿಂದ ಸಕ್ರಿಯವಾಗಿಲ್ಲದ ಅಂತಹ ಎಲ್ಲ ನಾಯಕರನ್ನ ಭೇಟಿ ಮಾಡಿ ಮತ್ತೆ ಪಕ್ಷಕ್ಕೆ ಕರೆತರುವ ಕೆಲಸ ಮಾಡ್ತೇನೆ ಎಂದರು. ಪಕ್ಷಕ್ಕೆ ನೆಲೆಯಿಲ್ಲದ ಶಿಡ್ಲಘಟ್ಟದಲ್ಲಿ ಪಕ್ಷವನ್ನು ಕಟ್ಟುವ ಕೆಲಸಕ್ಕೆ ಬಂದಿದ್ದೇನೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಕೆಲಸವನ್ನು ಮಾಡಿದ್ದೇನೆ. ಹೆಚ್ಚಿನ ಸದಸ್ಯತ್ವವನ್ನು ಮಾಡಿದ್ದೇನೆ. ಇದೆಲ್ಲವನ್ನ ಗಮನಿಸಿದ ರಾಷ್ಟ್ರ, ರಾಜ್ಯ, ಜಿಲ್ಲಾ ನಾಯಕರು ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಇದು ಪದವಿ ಅಂತ ಭಾವಿಸದೆ ಪಕ್ಷವನ್ನು ಕಟ್ಟುವ ಕೆಲಸ ಅಂತ ಭಾವಿಸಿ ಜಿಲ್ಲೆಯಲ್ಲಿನ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬಣಗಳು ಇಲ್ಲದ ವಾತಾವರಣ ನಿರ್ಮಿಸಿ ಪಕ್ಷವನ್ನು ಕಟ್ಟುವ ಕೆಲಸ ಮಾಡ್ತೇನೆ. ನಿಮ್ಮೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ ಮತ್ತು ಜಿಲ್ಲಾಧ್ಯಕ್ಷ ಸ್ಥಾನ ದೊರೆತಿದ್ದು ನಿಮ್ಮೆಲ್ಲರಿಂದ ಈ ಶ್ರೇಯಸ್ಸು ನಿಮಗೆ ಸಿಗಬೇಕು. ನಿಮ್ಮೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ ಮತ್ತು ಜಿಲ್ಲಾಧ್ಯಕ್ಷ ಸ್ಥಾನ ದೊರೆತಿದ್ದು ನಿಮ್ಮೆಲ್ಲರಿಂದ ಈ ಶ್ರೇಯಸ್ಸು ನಿಮಗೆ ಸಲ್ಲಬೇಕು ಅಂದರು. ಶಿಡ್ಲಘಟ್ಟದ ಇತಿಹಾಸದಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಸ್ಥಾನ ಇದೇ ಮೊದಲ ಬಾರಿಗೆ ದೊರೆತಿದೆ. ಇಷ್ಟಕ್ಕೆ ತೃಪ್ತಿ ಪಡೆದೇ ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಬಾವುಟ ಹಾರಾಡುವಂತೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಬಿಜೆಪಿ ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರೇಗೌಡ, ಗ್ರಾಮಾಂತರ ಅಧ್ಯಕ್ಷ ಸಿಕಲ್ ಆನಂದಗೌಡ, ನಗರ ಘಟಕದ ಅಧ್ಯಕ್ಷ ನರೇಶ್, ಆನೆಮಡಗು ಮುರಳಿ, ಅರಿಕೆರೆ ಮುನಿರಾಜು, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಆಂಜನೇಯಗೌಡ, ಸೋಮಶೇಖರ್, ಕನ್ನಪ್ಪನಹಳ್ಳಿ ಲಕ್ಷ್ಮೀನಾರಾಯಣ, ಡಾಕ್ಟರ್ ಸತ್ಯನಾರಾಯಣರಾವ್, ಕೊತ್ತನೂರು ಜಗದೀಶ್, ನರ್ಮದಾ ರೆಡ್ಡಿ, ಚಾತುರ್ಯ, ತ್ರಿವೇಣಿ, ನಾಗೇಶ್ ಇನ್ನಿತರ ಮುಖಂಡರು ಹಾಜರಿದ್ದರು.
ಒಂದ್ ಸಾರಿ ಆಗಿತ್ತು, ಚಿಕ್ಕಬಳ್ಳಾಪುರ ಎರಡ್ ಸಾರಿ, ಬಾಗೇಪಲ್ಲಿ ಎರಡ್ ಸಾರಿ, ಗೌರಿಬಿದನೂರು ಎರಡ್ ಸಾರಿ. ಶಿಡ್ಲಘಟ್ಟ ಒಳ್ಳೆ ನಾಯಕರಿಲ್ದಿರ ನಮ್ ಜಿಲ್ಲಾಧ್ಯಕ್ಷ ಸಿಕ್ಕಿರಲಿಲ್ಲ ಇದುವರೆಗೂ ಮಾನ್ಯರೇ. ಆದ್ರೆ ಈ ದಿವಸ ನಮಗೆ ಆನೆ ಬಲ ಬಂದಿದೆ. ಇವತ್ತು ನಾನು ಎಷ್ಟೋ ಲೀಡರ್ಗಳ ಹತ್ರ ಹೋಗಿ ಕೈ ಕಾಲು ಹಿಡ್ದಿದ್ದೀನಿ, ಒಂದೇ ಒಂದು ಅವಕಾಶ ಮಾಡ್ಕೊಡ್ರಿ. ಆದ್ರೆ ಈ ಅವಕಾಶ ಸಿಗೋದಕ್ಕೆ ನಮ್ಮ ಮಾನ್ಯ ಮಾಜಿ ಮಂತ್ರಿಗಳು, ಹಾಲಿ ಎಂ ಪಿಗಳ, ನಮ್ಮ ಲೋಕಸಭಾ ಸಂಸದರು ಅಂತ ನಮ್ಮ ಸುಧಾಕರ್ ಅವರು ಒಂದ್ ಹೆಸರು ಹೋಲ್ಡ್ ಮಾಡಿದ್ದಕ್ಕ ನಮಗೊಂದು ಅವಕಾಶ ಸಿಕ್ತು ಬಂಧುಗಳೇ.
ಹಾಗೆ ಇನ್ನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರಾಮಚಂದ್ರ ಗೌಡರು ಜಿಲ್ಲಾಧ್ಯಕ್ಷ ಆದ ತಕ್ಷಣ ಗ್ರಾಮಾಂತರ ಮಂಡಲ ಅಧ್ಯಕ್ಷರು, ಅಣ್ಣ ನನಗೆ ಬೇಡ ಸುರೇಂದ್ರ ಅಣ್ಣ, ಯಾರಿಗಾದ್ರೂ ಒಂದು ಹೆಸರು ಸೂಚನೆ ಮಾಡ್ರಿ, ಅಲ್ಲಿ ಅಣ್ಣ ಇಲ್ಲಿ ತಮ್ಮ ಅಂತ ಹೇಳ್ಕೊಂಡ್ರು ಅವರು. ಆದ್ರೆ ನೀವ್ ಯಾರಾದ್ರೂ ರಾಮಚಂದ್ರ ಆನಂದ್ ಗೌಡರು ಅಧ್ಯಕ್ಷ ಬೇಡ ಅಂತ ಯಾರಾದ್ರೂ ಒಬ್ಬರು ಕೈ ಎತ್ರಿ ನೋಡೋಣ, ಒಬ್ಬರು ಕೈ ಎತ್ರಿ. ಆನಂದ್ ಗೌಡ್ರು ಮಂಡಲಾಧ್ಯಕ್ಷರು ಬೇಡ, ಯಾರಾದ್ರೂ ಒಬ್ರು ಹೇಳ್ರಿ, ನಾನು ಅಲ್ಲಿ ಕಳಿಸ್ತೀವ, ಡೆಲ್ಲಿ ಕಳಿಸ್ತೀವಿ ನಾವು ಅದನ್ನ, ಬೇಡ ತೆಗೀರಿ ಅಂತ ಹೇಳ್ಬಿಟ್ಟು. ನೀವೆಲ್ಲ ಇರೋ ತನಕ ಯಾವುದೇ ಕಾರಣಕ್ಕೂ ಅವ್ರನ್ನ ಬದಲಾವಣೆ ಮಾಡೋದಕ್ಕೆ ಬಿಡಬಾರ್ದು, ದಯವಿಟ್ಟು ಬಂಧುಗಳೇ. ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು ಎರಡು ವರ್ಷಗಳಿಂದ ಪ್ರತಿ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ, ಪ್ರತಿ ಮದುವೆಗೆ ಭೇಟಿ ಕೊಡ್ತಾರೆ, ಪ್ರತಿ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿ ಕೂತಿರ್ತಾರೆ. ಸುರೇಂದ್ರಣ್ಣ ಬಾ ಅಂತಾರೆ, ನಮ್ಮ ಕೆಲಸಗಳು ಬರಕ್ ಆಗ್ತಾ ಇಲ್ಲ, ಟೈಮ್ ಕೊಡಕ್ ಆಗ್ತಾ ಇಲ್ಲ, ಆದ್ರೂ ಅವ್ರು ಟೈಮ್ ಕೊಡ್ತಾ ಇದ್ದಾರೆ. ಟೈಮ್ ಕೊಡುವಾಗ ಭಾರತೀಯ ಜನತಾ ಪಕ್ಷ ಯಾವತ್ತೂ ಮೋಸ ಮಾಡಿಲ್ಲ, ಮಾಡೋದಿಲ್ಲ. ಅದಕ್ಕೆ ನಿರ್ದೇಶನ ನಾನೇ. ಎರಡು ಸಾರಿ ಮಂಡಲ ಅಧ್ಯಕ್ಷನಾಗಿರೋದ್ರಿಂದ ನನಗೆ ಅನುಭವ ಇದೆ.
ದೇಶದ ಹಿಂದುತ್ವ ಉಳಿಬೇಕು. ನಮ್ಗೆ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ. ಎಲ್ಲರೂ ಅಷ್ಟೇ, ಅವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಅವ್ರ ನೋವು ಗೊತ್ತಾಗುತ್ತೆ. ಆ ಥರ ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹತ್ರ ಹತ್ರ ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಬುಡಕ್ಕೂ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಲ್ಲಿ ನೆಲೆ ಸಿಗಲ್ಲ. ಉಳಿಬೇಕಂತ ಹೇಳಿದ್ರೆ ನಾವು ಬಿಜೆಪಿ ಪಕ್ಷ, ಮೋದಿ ನಾಯಕತ್ವ, ಇಂಥ ನಾಯಕತ್ವ ಮೋದಿಜಿ ಅವರು ನಮ್ಗೆ ಇವತ್ತು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಗೆ ಒಂದು ದೇವರಿದ್ದಂಗೆ ಇವತ್ತು. ಅಂದ್ರೆ ನಮ್ಮ ಭಾರತದ ಜೊತೆಗೆ ಇರ್ತಕ್ಕಂಥ ಎಲ್ಲ ಏನು ವ್ಯವಹಾರಗಳಿಗೆ ಏನು ಎಲ್ಲ ಒಪ್ಪಂದ ಮಾಡ್ಕೋಬೇಕು, ಭಾರತದಲ್ಲಿರ್ತಕ್ಕಂಥ ಏನು ಸೌಲಭ್ಯಗಳಿಲ್ಲ ಅಲ್ಲಿಂದ ತಗೊಂಡ್ಬರ್ಬೇಕು. ಕಾಲಲ್ಲಿ ಚಕ್ರ ಕಟ್ಕೊಂಡು ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಇದ್ದಾಗಿಂದ ಇವತ್ತುವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇರೋವರೆಗೂ ನಾವೇನ್ ಸಾಧನೆ ಮಾಡ್ಕೊಂತೀವಿ ಅದು ದೊಡ್ಡ ಮಟ್ಟಕ್ಕೆ ನಮ್ಗೆ ಒಳ್ಳೇದಾಗತ್ತೆ. ಈಗ ಒಂದು ಅವಕಾಶ ಇದೆ, ಈ ಒಂದು ಅವಕಾಶ ಇದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬಿಜೆಪಿ ಪಕ್ಷ ಕಟ್ಟೋದಕ್ಕೆ ಕಟ್ಟಲೇಬೇಕು ಅಂತ ಯಾರಿಗಾದ್ರೂ ಒಬ್ಬರಿಗೆ ನಾವೊಂದು ಅಧಿಕಾರ ಕೊಡಬೇಕು, ಅವ್ರ ಜೊತೆಗೆ ಜವಾಬ್ದಾರಿ ಕೊಡಬೇಕು, ಅವ್ರನ್ನ ಇಟ್ಕೊಂಡು ಐದು ಕ್ಷೇತ್ರ ಗೆಲ್ಬೇಕು ಅಂತ ನಮ್ಮ ರಾಜ್ಯ ನಮ್ಮ ರಾಜ್ಯದಲ್ಲಿ ನಮ್ಮ ಅಧ್ಯಕ್ಷರಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು, ಅದ್ರ ಜೊತೆಗೆ ನಮ್ಮ ಸಂಸದರಾದ ಕೆ ಸುಧಾಕರ್ ಅವರು ಒಟ್ಟೊಟ್ಟಿಗೆ ಮಾತಾಡಿಕೊಂಡು ಇಲ್ಲಿ ಯಾರು ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಿದರ್ಶನ ನೀವೆಲ್ಲ ನನಗೆ ಕೊಟ್ಟಿದ್ದೀರ. ಯಾಕಂದ್ರೆ ಎರಡು ವರ್ಷ ಮೂರು ವರ್ಷದಲ್ಲಿ ಇವತ್ತು ಏನು ಬಿಜೆಪಿ ಸಂಘಟನೆಯಲ್ಲಿ ತಾವೆಲ್ಲ ಕೈ ಜೋಡಿಸಿದಿರಾ, ನಾವು ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಇರ್ತಕ್ಕಂಥ ಬಿಜೆಪಿ ಶಿಡ್ಲಘಟ್ಟದಲ್ಲಿ ಇಲ್ಲ, ಅದನ್ನ ಇವತ್ತು ಯಾವ ಮಟ್ಟಕ್ಕೆ ತಗೊಂಬಂದಿರ್ತಕ್ಕಂಥದ್ದನ್ನ ಇವತ್ತು ನಿದರ್ಶನ ನೋಡಿ, ನಮ್ಮ ಈ ನಿದರ್ಶನ ಡೆಲ್ಲಿಯಲ್ಲಿ ನಮ್ಮ ಕ್ಯಾಲ್ಕುಲೇಷನ್ ನೋಡಿದ್ದಾರೆ.
ದೊಡ್ಡ ಮಟ್ಟಕ್ಕೆ ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಏನು ಬಿಜೆಪಿ ಬೆಳೆದಿದೆ, ಡೆಲ್ಲಿಯಲ್ಲಿ ಕೂಡ ರಾಮಚಂದ್ರಗೌಡರನ್ನ ಮಾಡ್ಬೇಕಾದ್ರೆ ಏನ್ ಮೈನಸ್ ಅಂತ ತುಂಬಾ ಜನ ಹುಡುಕಿದ್ದಾರೆ. ಪ್ಲಸ್ ಯಾರು ಯಾರು ಹುಡುಕ್ತಾರೆ, ನಮ್ಮಲ್ಲಿ ಇರ್ತಕ್ಕಂಥ ಸ್ವಲ್ಪ ಎಲ್ಲ ಕಡಿಮೆ ಮೈನಸ್ ತರ ಹುಡುಕಿದ್ದಾರೆ. ಆದ್ರೆ ನಮಗೆ ಬಿಜೆಪಿ ಕಟ್ಟತಕ್ಕಂಥ ಮೈನಸ್ ಹುಡುಗ ಸಿಕ್ಕಿಲ್ಲ. ಹಂಗಾಗಿ ಆಶೀರ್ವಾದ ಮಾಡಿದ್ದಾರೆ. ನಮಗೆ ಶಿಡ್ಲಘಟ್ಟಕ್ಕೆ ಇವತ್ತು ಒಂದು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿನ ತಾವೆಲ್ಲ ತಾವೆಲ್ಲ ಬೂತ್ಗಳಲ್ಲಿ ಇವತ್ತು ಸಂಘಟನೆ ಮಾಡಿಕೊಂಡು ಈ ಬಿಜೆಪಿನ ಈ ಬಾರಿ ಶಿಡ್ಲಘಟ್ಟದಲ್ಲಿ ರಿಸಲ್ಟ್ ಅಲ್ಲಿ ಫಸ್ಟ್ ಬಂದಿರಬೇಕು, ನಾವು ಎಂ ಎಲ್ ಎ ಗೆದ್ದಿರ್ತಕ್ಕಂಥದ್ದು. ಇವತ್ತು ನಮ್ಮೆಲ್ಲ ರೈತ ಬಾಂಧವರಿಗೆ ಸಾಕಷ್ಟು ಕಿರುಕುಳ ಇದೆ.
ಬಿಜೆಪಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಈ ದಿನ ಮೊಟ್ಟ ಮೊದಲಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಎಲ್ಲ ಬಿ ಜೆ ಪಿಯ ನಾಯಕರು, ನಮ್ಮ ಬೂತ್ ಮಟ್ಟದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮತ ಬಾಂಧವರು, ಲೀಡರ್ಸು ಎಲ್ಲ ಇವತ್ತು ಆಹ್ವಾನ ಕೊಟ್ಟಿದ್ದರು. ಅವರ ಆಹ್ವಾನದ ಮೇರೆಗೆ ಇವತ್ತು ಮೊದಲನೇ ಬಾರಿಗೆ ಅದ್ಧೂರಿ ಸ್ವಾಗತದಿಂದ ಅಂಡಿಗನಾಳ ಊರಿಂದ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅಲ್ಲಿಂದ ಕೋಟೆ ಸರ್ಕಲ್ನಿಂದ ಕೋಟೆ ಆಂಜನೇಯ ದೇವಸ್ಥಾನ ಪೂಜೆ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಇವತ್ತು ನಮ್ಮ ಬಿ ಜೆ ಪಿ ಕಚೇರಿಗೆ ಬಂದು ಒಂದು ವೇದಿಕೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಲೀಡರ್ಸು ಸಂತೋಷದಿಂದ ಬರಮಾಡಿಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಮುಗಿಸಿದ್ವಿ. ಈ ಒಂದು ಕಾರ್ಯಕ್ರಮ ನೋಡಿದ ಮೇಲೆ ನಮ್ಗೆ ಅನಿಸೋದು, ನಮ್ಮೆಲ್ಲ ಬಿ ಜೆ ಪಿಯಲ್ಲಿರ್ತಕ್ಕಂಥ ಲೀಡರ್ಸ್ಗೆ ಎಷ್ಟೊಂದು ಹುರುಪು ಬಂದಿದೆ, ಸಂತೋಷ ಆಗಿದೆ. ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಒಲ್ದಿರ್ತಕ್ಕಂಥದ್ದು ಎಲ್ರಿಗೂ ಸಂಭ್ರಮ ಆಗಿದೆ. ನನಗೂ ತುಂಬ ಸಂತೋಷ ಆಗಿದೆ. ಶಿಡ್ಲಘಟ್ಟದಲ್ಲಿ ಬಿ ಜೆ ಪಿ ಕಟ್ಟಬೇಕಾದ್ರೆ ತಳಮಟ್ಟದಲ್ಲಿ ಓಡಾಟ ಮಾಡ್ತಾ ಇದ್ದೀವಿ ಎರಡು ವರ್ಷದಿಂದ. ನಮಗೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗಿದೆ. ನಮ್ಮ ಎಲ್ಲರ ಲೀಡರ್ಗಳು ಹುಮ್ಮಸ್ಸು ನೋಡಿ ಬೂತ್ ಮಟ್ಟದಲ್ಲಿ ಈ ಸರಿ ಬಿ ಜೆ ಪಿ ಗೆಲ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಶ್ಚಯ ಕಾಣಿಸ್ತಾ ಇದೆ.